ಬಾಣಂತಿ ಸಾವು ಪ್ರಕರಣ ಹಿನ್ನೆಲೆ ಕಂಪ್ಲಿ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಹಾಗೂ ಸ್ಟಾಫ್ ನರ್ಸ್ ವರ್ಗಾವಣೆ. ಕರ್ತವ್ಯ ಲೋಪ ಪ್ರಕರಣದ ಅಡಿ ಈ ಇಬ್ಬರನ್ನ ವರ್ಗಾವಣೆ ಮಾಡಲಾಗಿದೆ. ಶಾಸಕ ಗಣೇಶ್ ಗಮನಕ್ಕೆ ಬಂದಿದ್ದ ಪ್ರಕರಣ, ಈ ಹಿನ್ನೆಲೆ ಕ್ರಮ ಕೈಗೊಳ್ಳಲಾಗಿರುವಂಥದ್ದು. ಬಾಣಂತಿ ಹಾಗೂ ಶಿಶು ಸಾವು ಪ್ರಕರಣದ ಹಿನ್ನೆಲೆ ಕಂಪ್ಲಿಯ ಸರ್ಕಾರಿ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞ ಡಾಕ್ಟರ್ ರವೀಂದ್ರ ಕನಕೇರಿ ಹಾಗೂ ಸ್ಟಾಫ್ ನರ್ಸ್ ರಜನಿ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರ ಗಮನಕ್ಕೆ ಪ್ರಕರಣ ಬಂದ ಕೂಡಲೇ ಕರ್ತವ್ಯ ಲೋಪವೆಸಗಿದ ಆರೋಪದ ಮೇರೆಗೆ ಈ ಇಬ್ಬರ ಮೇಲೂ ಕೂಡ ತಕ್ಷಣ ಕ್ರಮ ಕೈಗೊಳ್ಳಲಾಗಿದೆ. ಈ ನಿರ್ಧಾರದಿಂದಾಗಿ ಆಸ್ಪತ್ರೆಯ ಅವ್ಯವಸ್ಥೆ ಕುರಿತು ಜನರಲ್ಲಿ ವ್ಯಕ್ತವಾಗ್ತಾ ಇದ್ದ ಆಕ್ರೋಶಕ್ಕೆ ತಾತ್ಕಾಲಿಕ ಉತ್ತರ ಸಿಕ್ಕಂತಾಗಿದೆ.